ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ಓದಿಕೊಳ್ಳೋಣ. 2 ಕೊರಿಂಥದವರು ಬರೆದ ಪುಸ್ತಕ, ಕೊರಿಂಥದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 21ನೇ ವಾಕ್ಯ. 2 Corinthians chapter 5 verse 21. ನಾವು ಆತನಲ್ಲಿ ದೇವರಿಗೆ ಸಮರ್ಪಕರಾದ ನೀತಿ ಸ್ವರೂಪಿಗಳಾಗುವಂತೆ ದೇವರು ಪಾಪ ಜ್ಞಾನವಿಲ್ಲದ ಆತನನ್ನು ನಮಗೋಸ್ಕರ ಪಾಪ ಸ್ವರೂಪಿಯಾಗ ಮಾಡಿದರು. ಹಲ್ಲೆಲೂಯ. ನಾವು ಆತನಲ್ಲಿ ದೇವರಿಗೆ ಸಮರ್ಪಕರಾದ ನೀತಿ ಸ್ವರೂಪಿಗಳಾಗುವಂತೆ. ನೋಡಿ, ನಾವೆಲ್ಲರೂ ಪಾಪದಲ್ಲಿ ಇದ್ದ ನಮ್ಮನ್ನು ನೀತಿ ಸ್ವರೂಪಿಗಳಾಗುವಂತೆ ಮಾಡುವುದಕ್ಕಾಗಿಯೇ, ನಮ್ಮನ್ನು ನೀತಿವಂತರಾಗಿ ಮಾಡುವುದಕ್ಕಾಗಿಯೇ ದೇವರು ಏನಾದರು ಎಂಬುದಾಗಿ ನೋಡುವಾಗ, ಪಾಪ ಜ್ಞಾನವೇ ಇಲ್ಲದ ಯೇಸುಸ್ವಾಮಿ ಅವರು ಪಾಪವಾದರು, ಹಿ ಬಿಕೇಮ್ ಸಿನ್ ಎಂಬುದಾಗಿ ನೋಡುತ್ತಾ ಇದ್ದೇವೆ. ನಮ್ಮ ಪಾಪಗಳನ್ನು ತನ್ನ ಮೇಲೆ ಹಾಕಿಕೊಂಡು ಅವರು ಪಾಪದ ಸ್ವರೂಪಿಯಾದರು, ಪಾಪ ಸ್ವರೂಪಿಯಾದರು. He became the likeness of sin. ತನ್ನ ಶರೀರದಲ್ಲಿ, ತನ್ನ ದೇಹದಲ್ಲಿ, ತನ್ನ ಮಾಂಸದಿಂದ, ಶರೀರದಿಂದ ಅವರು ಏನು ಮಾಡಿದರು? ನಮ್ಮ ಮಾಂಸದಲ್ಲಿ, ನಮ್ಮ ಶರೀರದಲ್ಲಿದ್ದ ಪಾಪಗಳನ್ನು ಹೋಗಲಾಡಿಸಿದರು. ನಮ್ಮನ್ನು ನೀತಿ ಸ್ವರೂಪಿಯನ್ನಾಗಿ ಮಾಡಿ ತಾನು ಪಾಪ ಜ್ಞಾನನೇ ಇಲ್ಲ, ಅಂದರೆ ಪಾಪನೇ, he who knew no sin, Jesus knew no sin, ಪಾಪ ಅರಿಯದವರಾಗಿದ್ದ ಯೇಸು ಸ್ವಾಮಿ ಪಾಪ ಸ್ವರೂಪಿಯಾದರು ಕಲ್ವಾರಿ ಶಿಲುಬೆಯಲ್ಲಿ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಹಲ್ಲೆಲೂಯ. ಇನ್ನು ಕೂಡ ನಾವು ನೋಡುವಾಗ 1 ಪೇತ್ರನು 2:22 ಹೇಳುತ್ತದೆ, ಅವರು ಯಾವ ಪಾಪ ಮಾಡಲಿಲ್ಲ, ವಂಚನೆಯು ಅವರ ಬಾಯಲ್ಲಿ ಇರಲಿಲ್ಲ. ಹಲ್ಲೆಲೂಯ. ಅಂಥ ಯೇಸು ಸ್ವಾಮಿ ಪಾಪ ಮಾಡದೇ ಇದ್ದವರು, ಪಾಪ ಜ್ಞಾನ ಇಲ್ಲದವರು, ಅವರು ಪಾಪಿಯಾಗಿ, ಪಾಪಿಷ್ಠನಾಗಿ ತನ್ನ ಶರೀರದ ಮೇಲೆ, ನಮ್ಮ ಶರೀರದಲ್ಲಿ ಇದ್ದ ಪಾಪಗಳು ಶಿಕ್ಷೆಗೆ ಒಳಗಾಗಬೇಕಾಗಿದ್ದು, ಆದರೆ ನಮ್ಮ ಶರೀರದಲ್ಲಿದ್ದ ಪಾಪಗಳನ್ನು ತಕ್ಕೊಂಡು ತನ್ನ ಶರೀರದಲ್ಲಿ ಅದನ್ನು ಶಿಲುಬೆಯಲ್ಲಿ ಜಡಿದು ನಮ್ಮ ಪಾಪಗಳಿಗೆ ಮರಣ ದಂಡನೆಯನ್ನು ತಂದುಕೊಟ್ಟಿದ್ದಾರೆ. Hallelujah. He condemned sin. He condemned sin. ಪಾಪಗಳನ್ನು ಅವರು ದಂಡನೆಗೆ ಒಳಪಡಿಸಿದರು, ನಮ್ಮನ್ನಲ್ಲ. ನಮಗೆ ದಂಡನೆ ಬರಬೇಕಾಗಿತ್ತು, ಆ ದಂಡನೆಯನ್ನು ತನ್ನ ಮೇಲೆ ಹಾಕಿಕೊಂಡು, ಹಲ್ಲೆಲೂಯ, ನಮಗೋಸ್ಕರ, ನಮ್ಮೆಲ್ಲರಿಗೋಸ್ಕರ, ಈ ಜಗತ್ತಿಗೋಸ್ಕರ ಪಾಪ ಅರಿವು, ಪಾಪ ಜ್ಞಾನ, ಯಾವ ಪಾಪ ಮಾಡದೆ ಇದ್ದ ಪರಿಶುದ್ಧವಾದ ಯೇಸುಸ್ವಾಮಿ ನಿಮಗೂ ನನಗೂ ಪಾಪ ಸ್ವರೂಪಿಯಾಗಿ, ಶಪಿಸಲ್ಪಟ್ಟವನಾಗಿ ಆತನು ಶಿಲುಬೆಗೆ ಏರಿದನು ಎಂಬುದಾಗಿ ನೋಡುತ್ತಾ ಇದ್ದೇವೆ. Hallelujah, hallelujah. ಈ ಒಂದು ಭಾಗ್ಯಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡೋಣವ. ಈ ಕೃಪೆಗಾಗಿ ಸ್ತೋತ್ರ ಮಾಡೋಣ. ಇದೆಲ್ಲ ನಡೆದಿದ್ದು ದೇವರ ಪ್ರೀತಿ, ದೇವರ ಕೃಪೆಯಿಂದಲೇ ಇದೆಲ್ಲ ಸಾಧ್ಯವಾಯಿತು. ಹಾಲೆಲೂಯ. ನಮ್ಮ ಧರ್ಮ, ನಮ್ಮ ಕರ್ಮ, ನಮ್ಮ ಒಳ್ಳೆತನ ಅಲ್ಲ ಏಸಪ್ಪ, ನಿಮ್ಮ ಪ್ರೀತಿಗಾಗಿ ಸ್ತೋತ್ರಪ್ಪ. ನಿನ್ನ ಕೃಪೆ, ನಿಮ್ಮ ಕೃಪೆಯ ಒಂದು ದಾನ ಇದು. ಇದು ಒಂದು ದಾನ ಸ್ವಾಮಿ, ಇದೊಂದು ಬಹುಮಾನ ಸ್ವಾಮಿ, ಇದೊಂದು ಗಿಫ್ಟ್, ಕೊಡಲ್ಪಟ್ಟ ಗಿಫ್ಟ್ ಸ್ವಾಮಿ. ಯಾವುದಕ್ಕೂ ಬಾರದವರು ನಾವು, ಆದರೆ ನೀನು ನಿನ್ನ ಕೃಪೆಯಿಂದ, ಮಹಾಕೃಪೆಯಿಂದ ಅಪ್ಪ ನಮ್ಮ ಜಾಗವನ್ನು ತಕ್ಕೊಂಡೆ. ನೀನು ಪಾಪಿಷ್ಠನಾದೆ, ಪಾಪ ಸ್ವರೂಪಿಯಾದೆ, ನೀತಿ ಸ್ವರೂಪಿಯಾಗಿ ನಮ್ಮನ್ನು ಮಾಡಿದೆ ಏಸಪ್ಪ. ಅದಕ್ಕಾಗಿ ಸ್ತೋತ್ರ ಏಸಪ್ಪ. ಇವತ್ತು ನಮ್ಮನ್ನು ಕೂಡ ಇನ್ನೂ ತಗ್ಗಿಸುತ್ತೇವೆ ಅಪ್ಪ, ಇನ್ನೂ ನಿನ್ನ ಹತ್ತಿರಕ್ಕೆ ನಾವು ಬರುತ್ತೇವೆ, ನಿನ್ನನ್ನು ಇನ್ನೂ ನಂಬುತ್ತೇವೆ, ಇನ್ನೂ ನಿಮ್ಮನ್ನು ನಮಸ್ಕರಿಸುತ್ತೇವೆ ಸ್ವಾಮಿ. ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಪಾಪ ಜ್ಞಾನ ಇಲ್ಲದ ಅವರು ಯಾವ ಪಾಪ ಮಾಡದ ಯೇಸು ಸ್ವಾಮಿ ನಿಮಗಾಗಿ ನನಗಾಗಿ ಪಾಪ ಸ್ವರೂಪಿಯಾಗಿ ನಮ್ಮ ಪಾಪಗಳಿಗೆ ದಂಡನೆಯನ್ನು ಕೊಡಿಸಿದ ಯೇಸುವನ್ನು ಇನ್ನೂ ಪ್ರೀತಿ ಮಾಡೋಣ, ಇನ್ನೂ ಆತನನ್ನು ಸೇವಿಸೋಣ, ಹಿಂಬಾಲಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.